ಟೈಮ್ಸ್ ನಾವು ಲೈಫಲ್ಲಿ ಮಾಡುವಂತ ಮಿಸ್ಟೇಕ್ಸ್ ಏನು ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನ ಬಿಟ್ಟು ಹೋಗ್ತಾನೆ, ಮೋಸ ಮಾಡ್ಬಿಡ್ತಾನೆ ಅಂದಾಗ ನಾವು ಅದೇ ಲೈಫಲ್ಲಿ ಪಾಸ್ಟ್ ನಡೆದಿರುತ್ತಲ್ಲ, ಬಿಟ್ಟು ಹೋಗಿರ್ತಾನೆ, ಮೋಸ ಆಗಿರುತ್ತಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡಕ್ ಶುರು ಮಾಡ್ತೀವಿ. ಬಟ್ ಅದರಿಂದ ಏನೇನೆಲ್ಲ ಕಳ್ಕೊಳ್ತೀವಿ ನಮ್ಮ ಲೈಫಲ್ಲಿ, ಅದ್ರ ಬಗ್ಗೆ ನಮ್ಗೆ ಚೂರು ಪರಿಜ್ಞಾನ ಇರಲ್ಲ. ಬಟ್ ಏನ್ ಹಿಂದೆ ನಡೆದಿರತ್ತಲ್ಲ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ಬಟ್ ಈ ವಿಡಿಯೋಲಿ ನಿಮ್ಗೆ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಏನೇನೆಲ್ಲ ಕಳ್ಕೊತೀರಾ, ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಿರಲ್ಲ, ನೀವೆಲ್ಲಾನು ಕಳ್ಕೊಬಿಡ್ತೀರಿ. ಬಟ್ ಏನು ಅಂತ ಇಲ್ಲಿ ನಾನು ನಿಮ್ಗೆ ಮೂರು ವಿಚಾರಗಳು ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗತ್ತೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ಪಾಯಿಂಟ್ಗಳು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ವಿಡಿಯೋ ಜಾಸ್ತಿ ಶೇರ್ ಮಾಡಿ. ಈ ತರದ ವಿಡಿಯೋಗಳು ಬಹಳ ಜನ ಮೋಸ ಹೋಗಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ, ಫೀಸ್ ಇರುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ನೋಡಿ, ಮೋಸ ಮಾಡಿದವ್ರ ಬಗ್ಗೆ ಅಥವಾ ಬಿಟ್ಟು ಹೋದವ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಹೋದ್ರೆ ನಿಮ್ಗೆ ಸಿಕ್ಕಿರೋ ಅದ್ಭುತವಾಗಿರ್ತಕ್ಕಂಥ ಸಮಯನ ಹಾಳು ಮಾಡ್ಕೋತೀರಿ. ಆಕ್ಚುಲಿ ನೋಡಿ, ನಾವು ಜೀವನದ ಪ್ರತಿ ಕ್ಷಣವನ್ನ ಕೂಡ ರಿಯಾಲಿಟಿನಲ್ಲಿ ಬದುಕ್ತಾ ಹೋದ್ರೆ, ನಾನು ಹೇಳ್ತೀನಲ್ಲ, ನಿನ್ನೆ ನಡೆದಿರೋಗಿರೋದು ಅಥವಾ ಹಿಂದೆ 5 ನಿಮಿಷ ಹಿಂದೆ ನಡೆದೋಗಿರೋದ್ರ ಬಗ್ಗೆ ನೀವು ಯೋಚನೆ ಮಾಡಲ್ಲ. ಬಟ್ ನಾವು ಮರೆತು ಬದುಕ್ತಾ ಇರ್ತೀವಿ. It's A true 100%. ಮತ್ತು ಭ್ರಮೆನಲ್ಲಿ ಹೋಗ್ಬಿಡ್ತೀವಿ ನಾವು. ಬಟ್ ಬದುಕ್ ತುಂಬಾ ಶಾರ್ಟ್ ಇದೆ, ನಮಗ್ ಪ್ರತಿಯೊಂದು ಕ್ಷಣನೂ ಕೂಡ ತುಂಬಾ ಪ್ರೀಸಿಯಸ್ ಅಂತ ನಾವು ರಿಯಾಲಿಟಿ ಒಳಗಡೆ ಬಂದ್ವಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಾವೇನ್ ಮಾಡ್ತೀವಿ, ಅದನ್ನ ರೀಕಾಲ್ ಮಾಡ್ಕೊಂಡೆ ಚೆನ್ನಾಗಿ ಬದುಕ್ತೀವಿ. ಬಟ್ ಏನ್ ಮಾಡ್ತೀವಿ ಮಿಸ್ಟೇಕ್ಸು, ನಾವು ಲೈಫ್ ತುಂಬಾ ಇಲ್ಲಿ ಇನ್ನೂ ಟೈಮಿಂಗ್ ಇದೆ, ತುಂಬಾ ಹೊತ್ತಿರ್ತೀವಿ ಅಥವಾ ತುಂಬಾ ವರ್ಷಗಳು ಇರ್ತೀವಿ ಅಥವಾ ಪರ್ಮನೆಂಟ್ ಇದ್ ಬಿಡ್ತೀವಿ. ಆ ಒಂದು ಭ್ರಮೆನಲ್ಲಿ ಏನ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರೆ, ಸೊ ನಾವು ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿ ಜೊತೆಗೆ ಏನ್ ಕಳೆದಿರ್ತೀವಿ ಬೆಸ್ಟ್ ಮೆಮೊರಿ, ಅಥವಾ ಆ ವ್ಯಕ್ತಿ ಗುಂಗಲ್ಲೇ, ಅಥವಾ ಆ ವ್ಯಕ್ತಿಗಳ ಬಗ್ಗೆನೇ ಯೋಚನೆ ಮಾಡ್ತಾ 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 ನಮಗೆ ಎವ್ರಿ ಡೇ, ಎವ್ರಿ ಕ್ಷಣ, ಎವ್ರಿ ಮೂಮೆಂಟ್ ಹೊಸ ಹೊಸ ಕ್ಷಣ ಸಿಗ್ತಾ ಇರತ್ತೆ, ಅದನ್ನ ಹಾಳು ಮಾಡ್ಕೋತಿರ್ತೀವಿ. ಸೊ ನಾನು ಹೇಳೋದೇನಂತ ಹೇಳಿದ್ರೆ, ಈ ತರ ಹಾಳು ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಆಕ್ಚುಲಿ ಅವ್ರದ್ದೇನೂ ಲಾಸ್ ಆಗಲ್ಲ. ನಮಗ್ ಸಿಕ್ಕಿರೋ ಸಮಯನ ನಾವ್ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ನಮ್ಗ್ ಏನ್ ಮಾಡ್ಬೇಕಿತ್ತು, ನಮ್ ಖುಷಿಗಾಗ್ಲಿ ನಮ್ಮ ಗ್ರೋತ್ಗಾಗ್ಲಿ ನಮ್ಗೆ ಏನಿರ್ಬೇಕಿತ್ತು ಅದ್ ಏನು ಯೋಚನೆ ಮಾಡ್ತಿರಲ್ಲ, ಎಲ್ಲಾನು ಯೋಚನೆ ಮಾಡ್ತಿರೋ ಅವ್ರ ಬಗ್ಗೆನೆ. ಸೊ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ವಯಸ್ಸನ್ನ ಹಾಳು ಮಾಡ್ಕೋತಾ ಇದೀವಿ. ನಮ್ ವಯಸ್ಸು ಹೋಗ್ತಾನೆ, ನಮ್ಗೆ ಗೊತ್ತೇ ಆಗ್ತಿಲ್ಲ. ಇದೆಷ್ಟೋ ಮಿಸ್ಟೇಕ್ಸ್ ಮಾಡ್ಬಿಡ್ತೀವಿ. ಸೊ ಹಿಂಗ್ ಮಾಡ್ಬಿಟ್ರು, ಹಂಗ್ ಮಾತಾಡ್ಬಿಟ್ರು, ಹಿಂಗ್ ಹೇಳ್ಬಿಟ್ರು. ಆಕ್ಚುಲಿ ಥರ್ಡ್ ಪರ್ಸನ್ ಏನೋ ಅಂದಾಗ ಮಾತಾಡ್ದಾಗ ಅದನ್ನಲ್ಲೇ ಬಿಟ್ಬಿಡ್ಬೇಕು. ನೆಕ್ಸ್ಟ್ ಸಮಯ ಹೋಗ್ತಾ ಇದೆ ಅಂದ್ಮೇಲೆ ಅದರಿಂದ ಕಲ್ತು ಮುಂದೆ ಹೋಗ್ಬೇಕು. ಇದು ಬುದ್ಧಿವಂತಿಕೆ ಅಂಡ್ ನಾವು ಗ್ರೋತ್ ಸೈಡ್ ಹೋಗುವಂಥದ್ದು. This is first point. Second ಅಲ್ಲಿ ಇನ್ನೇನು ನಾವು ಹಾಳು ಮಾಡ್ಕೋತೀವಿ ಅಂದ್ರೆ ಥಾಟ್ ಪ್ರೊಸೆಸ್ ಕಂಪ್ಲೀಟ್ಲಿ ವೀಕ್ ಆಗಿ ಹೋಗುತ್ತೆ. ನೋಡಿ, ನಮ್ಮ ಲೈಫ್ ನಿಂತಿರೋದೇ ನಮ್ಮ ಯೋಚನೆಗಳ ಮೇಲೆ. What you think you become ಅಂತ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಏನ್ ಯೋಚನೆ ಮಾಡ್ತೀವಲ್ಲ ಅದೇ ಪ್ರಕಾರ ನಮ್ ಬದುಕು ಸಾಗ್ತಾ ಇರತ್ತೆ. ಈಗ ಯಾವ್ದಾರ ಒಂದು ಡ್ರೆಸ್ ತಗೊಳಕ್ ಹೋದಾಗ ಅದು ಚೆನ್ನಾಗ್ ಅನಸ್ತು ಅಂತ ನಮಗೆ ಇಲ್ಲಿ ಬಂತು ಅಂದ್ರೆ ತಲೆ ಒಳಗಡೆ, ಓ ಚೆನ್ನಾಗಿದೆ ಅಂತ ತಗೊಳ್ಳೋಣ ಅಂತ ಫಸ್ಟ್ ಬರುತ್ತೆ ನಮ್ಗೆ. ಅದಾದ್ಮೇಲೆ ಆ ಕಲರು ಅದೇ ಬಟ್ಟೆನ ತಗೊಂಡ್ ಬರ್ತೀವಿ. ಒಂದೇನೋ ಹೋಟ್ಲಿಗೆ ಹೋದಾಗ ವೆರೈಟಿ ಆಫ್ ತಿಂಡಿ ಹೇಳ್ತಾರೆ, ಊಟ ಹೇಳ್ತಾರೆ, ನಮ್ ತಲೆಗೆ ಬರುತ್ತೆ, ಓ ಇವತ್ತು ಇದನ್ನ ತಿನ್ನೋಣ ಅಂತ. ಅದಾದ್ಮೇಲೆ ಮನೆ ಕಟ್ಬೇಕಾದ್ರೂ ಅಷ್ಟೇ, ಇಲ್ಲೇ ಇದು ಬರ್ಬೇಕು. ಅದೇ everything is depend upon thought process. So ಹಾಗಿರ್ಬೇಕಾದ್ರೆ ನಮ್ ಥಾಟ್ ಪ್ರೊಸೆಸ್ ಹಾಳಾಗತ್ತೆ. ಯಾವಾಗ ನಾವು ನೆಕ್ಸ್ಟ್ ಏನ್ ಆಗ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಡೆದೋಗಿರೋದ್ರ ಬಗ್ಗೆನೂ ರಿಪಿಟೇಷನ್ ಮಾಡ್ತಾ ಇದ್ರೆ ಏನಾಗತ್ತೆ? 100% ಥಾಟ್ ಪ್ರೊಸೆಸ್ ವೀಕ್ ಆಗ್ತಾ ಹೋಗುತ್ತೆ. Actually every day new day ಬಂದಾಗ ನಮ್ಮ ಥಾಟ್ ಪ್ರೊಸೆಸ್ ರಿಫ್ರೆಶ್ ಆಗ್ಬೇಕು, ಆಕ್ಟಿವ್ ಆಗ್ತಾ ಹೋಗ್ಬೇಕು. ನೆಕ್ಸ್ಟ್ ಲೈಫ್ ಬಗ್ಗೆ ಮೂವ್ ಆನ್ ಆಗ್ತಾ ಹೋದಾಗ ಏನಾಗತ್ತೆ, ಅದು ಸ್ಟ್ರೆಸ್ ಅನ್ಸಲ್ಲ. ಬಟ್ ಏನಾಗುತ್ತೆ, ಹಿಂದೆ ನಡೆದಿರೋದನ್ನ ನಾವು ಆಲ್ಮೋಸ್ಟ್ ಥಿಂಕ್ ಮಾಡಿ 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 ಅಲ್ಲೇ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ definitely we lost our thought process. ನಾವು ಕಳ್ಕೊಂಡ್ಬಿಡ್ತೀವಿ. ಇದು ನಮ್ಗೆ ಗೊತ್ತೇ ಆಗ್ತಿರಲ್ಲ. ಅದಕ್ಕೆ ಅದನ್ನ ಮಾಡ್ಕೊಂಡಿದ್ಯಾರು? ನಾವು. ಸ್ವಲ್ಪ ಏನು ರಿಯಾಲಿಟಿಗೆ ಹೋಗ್ಬೇಕು. ನಾನು ಎಲ್ಲ ಮೋಟಿವೇಶನ್ ಮಾಡಕ್ಕೆ ಮಾತು ಹೇಳ್ತಾ ಇಲ್ಲ, ರಿಯಾಲಿಟಿನಲ್ಲಿ ಹೋಗಿ. ಯಾವುದು ಇವತ್ತು ಯಾವ ನಾನು ಹೇಳ್ತೀನಲ್ಲ, ಶುಕ್ರವಾರ ಶುಕ್ರವಾರ, ಶನಿವಾರ ಶನಿವಾರ, ನೀವು ಶನಿವಾರನ ಶುಕ್ರವಾರ ಅಂತ ಅನ್ನಕ್ಕಾಗಲ್ಲ. ಯಾವ್ದಿದೆ ಅದನ್ನೇ, ಎಸ್ ಇದು ಕರೆಕ್ಟ್, ಇದ್ರೊಟ್ಟಿಗೆ ಇವತ್ತು ಹೋಗ್ಬೇಕು. ನಾವು ಶನಿವಾರ ಆಂಜನೇಯನ ವಾರ, ಅವತ್ತು ಆಂಜನೇಯಗೆ ಹೋಗ್ತೀವಿ. ಬಟ್ ಶುಕ್ರವಾರ ನಾವು ಆಂಜನೇಯನ ವಾರ, ಯಾವ್ದು ರಿಯಾಲಿಟಿ ಇದು ರಿಯಾಲಿಟಿ ಒಪ್ಕೊಬೇಕು, ಅದ್ರ ಪ್ರಕಾರವಾಗಿ ಹೋಗ್ಬೇಕಾಗತ್ತೆ. ಓಕೆ, ಸೊ ಏನಕ್ಕೆ ಹೇಳಿದೆ ಅಂದ್ರೆ ನಮ್ಮ ಥಾಟ್ ಪ್ರೊಸೆಸ್ ಹಾಳಾಗಬಾರ್ದು, ರಿಫ್ರೆಶ್ ಆಗ್ಬೇಕಂದ್ರೆ ಎವ್ರಿ ಮೂಮೆಂಟ್ ಏನ್ ಬರುತ್ತೆ ಅದ್ರ ಬಗ್ಗೆ ಹೊಸದಾಗಿ ಏನ್ ಮಾಡ್ಬೇಕು ಅದನ್ನ ರಿಫ್ರೆಶ್ ಮಾಡ್ತಾ ಆಕ್ಟಿವ್ ಅಲ್ಲಿ ಹೋಗ್ಬೇಕು. ಅವಾಗ್ಲೇ ನಾವು ಸರಿ ಹೋಗ್ತೀವಿ, ಇಲ್ಲ ಅಂದ್ರೆ ಥಾಟ್ ಪ್ರೊಸೆಸ್ ನ ವೀಕ್ ಮಾಡ್ಕೊಳ್ತೀವಿ. ಸೊ ನೆಕ್ಸ್ಟ್ ಅಲ್ಲಿ ನೆಗೆಟಿವ್ ಆರ ಕನೆಕ್ಟ್ ಆಗ್ತಾ ಹೋಗುತ್ತೆ. ನೋಡಿ, ಎಷ್ಟು ನೀವು ನೆಗೆಟಿವ್ ಥಿಂಕ್ ಮಾಡ್ತೀರಿ. ಎಕ್ಸಾಂಪಲ್, ಈಗ ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿ ಏನಿದಾರಲ್ಲ ಲೈಫ್ ಅಲ್ಲಿ, ಸೊ ಅವ್ರು ಬಿಟ್ಟು ಹೋಗಿರೋದು ಬ್ಯಾಡ್ ಮೆಮೊರೀಸ್. ಬೆಸ್ಟ್ ಮೆಮೊರೀಸ್ ಇದ್ರೂ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾ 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 ಕಣ್ಣೀರ್ ಹಾಕ್ತೀವಿ, ಕೊರಗ್ತೀವಿ, ಬೆಸ್ಟ್ ಮೂಮೆಂಟ್ ಹಾಳು ಮಾಡ್ಕೊಂಡ್ವಿ ಅಂತ ಅಳ್ತಿದೀವಿ ಅಂತ ಹೇಳಿದ್ರೆ ಇಲ್ಲೇನಾಗತ್ತೆ, ನಮಗ್ ಅದೇ ಕಣ್ಣೀರು, ಅದೇ ದುಃಖ, ಬೇರೆ ಏನು ಹೊಸ ಥಾಟ್ ಬರ್ದಿರಾ ಏನಾಗತ್ತೆ, ಅಲ್ಲೇ ಇದ್ ಬಿಡ್ತೀವಿ ನಾವು. ಅವಾಗ ನೆಗೆಟಿವ್, ನೀವ್ ಯಾವ ಜನ ನೋಡಿದ್ರು ನೆಗೆಟಿವ್ ಅನ್ಸುತ್ತೆ, ಏನಾದ್ರೂ ಯೋಚನೆ ಮಾಡ್ಬೇಕಂದ್ರೂ ನೆಗೆಟಿವ್ ಬರಕ್ ಶುರು ಆಗತ್ತೆ, ಯಾರ್ದಾರೊಟ್ಟಿಗೆ ಮಾತಾಡ್ಬೇಕಂದ್ರೂ ಅಲ್ಲೂ ನೆಗೆಟಿವ್ ಭಯ ಈ ತರ ಕಾಡತ್ತೆ. ಇದು ಕಾರಣ ಯಾರು? ನಾವುಗಳೇ. ಯಾಕೆಂದ್ರೆ ಆ ಪರ್ಸನ್ ಹೋಗಿ ಆಗಿದೆ, ಯಾರು ನಿಮ್ಮನ್ನ ನಂಬಿಸಿದ್ರು, ಯಾರು ನಿಮ್ಮನ್ನ ಮಾತಾಡಿದ್ರು ಹೋಗಿ ಆಗಿದೆ. ನೆಕ್ಸ್ಟ್ ಲೈಫ್, because ಇನ್ನೊಂದು ಬದುಕು ಸಿಗುತ್ತೆ, ಇನ್ನೊಂದು ಬದುಕಲ್ಲಿ ನಾವು ಮತ್ತೆ ಹಿಂಗಾಗಿ ಹುಟ್ತೀವಿ ಅನ್ನೋದು ಗ್ಯಾರಂಟಿ ವಾರಂಟಿ ಇಲ್ಲ ಅಂದ್ಮೇಲೆ ಸಿಕ್ಕಿರೋ ಜೀವನದಲ್ಲಿ ಕಳೆದಿರ್ತಕ್ಕಂಥ ಸಮಯನ ಬಿಟ್ಬಿಟ್ಟು ಇನ್ನೇನ್ ಉಳಿದಿದೆ ಲೈಫ್ ಅಲ್ಲಿ, ಇನ್ನೇನ್ ಮಾಡ್ಬೋದು, ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ I think negative ಆರ ಏನಿದೆಯಲ್ಲ ಕನೆಕ್ಟ್ ಆಗಲ್ಲ, ಪಾಸಿಟಿವ್ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ I think ಇವೆಲ್ಲಾನು ಕೂಡ ನೋಡಿ, ನಾನು ಹೇಳ್ತೀನಿ, ನಮ್ ಲೈಫಲ್ಲಿ ನಾವೇ ಹಾಳು ಮಾಡ್ಕೊಳ್ಳೋಕೆ ನಾವು ಮಾಡ್ಕೊಳ್ಳುವಂತ ದೊಡ್ಡ ಒಂದು ದಡ್ಡತನ ಅಂಡ್ ಮೂರ್ಖತನ ಅಂತ ಹೇಳ್ತೀವಿ. Because ಯಾವ್ದೋ ಒಬ್ಬ ವ್ಯಕ್ತಿ ಬಿಟ್ಟು ಹೋದ್ಮೇಲೆ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಥಾಟ್ ಪ್ರೊಸೆಸ್ ನ ವೀಕ್ ಮಾಡ್ಕೊಳ್ಳೋದು, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕುತ್ಕೊಳ್ಳುವಂಥದ್ದು, ದಯವಿಟ್ಟು ಕೆಲಸ ಮಾಡಬೇಡಿ. ಮಾಡ್ತಾ ಇದ್ರೆ ಇವತ್ತಿಗೆ ಸ್ಟಾಪ್ ಮಾಡಿ. ಸೊ ಅಂಡ್ ನಿಮಗೆ ಯಾವ ಒಂದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇಷ್ಟ ಆದ್ರೆ ಒಂದು ಲೈಕ್ ಅಂಡ್ Subscribe ಮಾಡಿ ಚಾನಲ್ಗೆ, ಎಲ್ರಿಗೂ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.